ಹೊಸಕೋಟೆ ನಗರದ ಚನ್ನಬೈರೇಗೌಡ ಜಿಲ್ಲಾ ಕ್ರೀಡಾಂಗಣದಲ್ಲಿ ವಕೀಲರ ಸಂಘದ ವತಿಯಿಂದ ವಕೀಲರ ದಿನಾಚರಣೆ ಪ್ರಯುಕ್ತವಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಹೊಸಕೋಟೆ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅಶೋಕ್, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ವೆಂಕಟಸ್ವಾಮಿ, ಹಿರಿಯ ವಕೀಲರಾದಂತಹ ಮಂಜುನಾಥ್ ಸೇರಿದಂತೆ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದು ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆಯನ್ನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ವೆಂಕಟಸ್ವಾಮಿರವರು ಮಾತನಾಡಿ, ವಕೀಲರ ದಿನಾಚರಣೆ ಪ್ರಯುಕ್ತವಾಗಿ ವಕೀಲರ ಸಂಘದ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಎನ್ನುವುದು ಸಾಮಾನ್ಯ. ಆದ್ದರಿಂದ ಕ್ರಿಕೆಟ್ ಆಡಲು ಬಂದಿರುವಂತಹ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದು, ತಂಡಗಳ ಎಲ್ಲ ಸದಸ್ಯರುಗಳು ಕೂಡ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಕ್ರೀಡೆಯನ್ನು ಸಾಕಷ್ಟು ಸ್ನೇಹಮಯವಾಗಿ ಆಡುವುದರ ಮೂಲಕ ಪರಸ್ಪರ ಬಾಂಧವ್ಯವನ್ನು ವೃದ್ಧಿಸಿಕೊಳ್ಳಬೇಕು ಎಂದು ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ವೆಂಕಟಸ್ವಾಮಿರವರು ಸಲಹೆ ಸೂಚನೆಗಳನ್ನು ನೀಡಿದರು.
ನಮ್ಮ ಹೊಸಕೋಟೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಅತ್ಯುತ್ತಮ ಅವರು ಸಹ ಎಲ್ಲರನ್ನ ಶುರು ಮಾಡಿದ್ದಾರೆ. ಅವರಿಗೆ ನಮ್ಮ ಹೊಸಕೋಟೆ ವಕೀಲರ ಸಂಘದಿಂದ ಮಂಜುನಾಥ್ ಅವರಿಂದ ಬೌಲಿಂಗ್.
ಸರ್ ಹಾಕಿ ಹೊಡೀರಿ, ಒಂದು ಸಿಕ್ಸ್ ಕೊಡಿ, ಹಾಕೊಡಿ. ಹಾ ಹೊಡೀರಿ ಸರ್. ಹಾ ವಕೀಲರ ದಿನಾಚರಣೆ ಪ್ರಯುಕ್ತ ಹೊಸಕೋಟೆ ವಕೀಲರ ಸಂಘದಿಂದ ಇವತ್ತು ಕ್ರಿಕೆಟ್ ಪಂದ್ಯಾವಳಿಗಳು ಆಯೋಜನೆ ಮಾಡಿದ್ದು, ಈ ಪ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದು. ಈ ದಿನದ ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಿರತಕ್ಕಂಥ ನಮ್ಮ ನ್ಯಾಯಾಧೀಶರು ಬರಬೇಕಾಗಿತ್ತು, ಕೆಲವು ಕಾರಣಾಂತರ ಬರ ಬರ್ದಿಲ್ಲ, ಬರ್ತೀನಿ ಅಂತ ಹೇಳಿದ್ದಾರೆ. ಬರ್ತಾ ಇದ್ರೆ ಅವ್ರ ಪರೋಕ್ಷವಾಗಿ ಅವರಿಗೆ ಅಡ್ವಾನ್ಸ್ ಆಗಿ ನಾವು ಸ್ವಾಗತ ಬಯಸ್ದ ಹಾಗೂ ಈ ಈ ಪಂದ್ಯಾವಳಿಯಲ್ಲಿ ಪೊಲೀಸ್ ಟೀಮ್ನ ನೇತೃತ್ವ ವಹಿಸಿ ಹಾಗೂ ವಹಿಸಿ ನಮ್ಮ ಪಿ ಎ ಆದಂಥ ಅಶೋಕ್ ಸರ್ ಅವರು ಬಂದಿದ್ದಾರೆ, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಹಾಗೂ ನಮ್ಮ ಹಿರಿಯ ವಕೀಲರಾದ ಈಗ ಉದ್ಘಾಟನೆ ಮಾಡಲಿರುವ ನಮ್ಮ ಹಿರಿಯ ವಕೀಲರಾದಂಥ ಪಿ ಎಸ್ ಎಂ ಸರ್ ಹಾಗೂ ಎಲ್ಲ ಹಿರಿಯ ಹಿರಿಯ ವಕೀಲರು ಏನಿದ್ದೀರಿ, ನಮಗೆ ಬರೀ ಕ್ರೀಡೆ ಒಂದು ನಮಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಸ್ಟ್ರಾಂಗ್ ಮಾಡುತ್ತೆ ಅನ್ನೋದು ಮನೋಭಾವ. ನಾವು ಹೋದ್ ಸರಿನೂ ಮಾಡಿದ್ವು, ಹೋದ್ ಸರಿ ಐದು ಟೀಮ್ ಇದ್ವು, ಈ ಸಾರಿ ಆರು ಟೀಮ್ ಇದಾವೆ. ತಾವೆಲ್ಲ ಫ್ರೆಂಡ್ಲಿಯಾಗಿ ಆಡಿ, ದಯಮಾಡಿ ಫ್ರೆಂಡ್ಲಿ ಸ್ಪೋರ್ಟಿವ್ ತಗೊಳ್ಳಿ, ಸ್ಪೋರ್ಟಿವ್ ತಗೊಳ್ಳಿ, ತಗೊಂಡು ಆಡಿ. ಎಲ್ಲಾನು ಆಲ್ the best, ಎಲ್ಲ ಟೀಮ್ ಲೀಡರ್ಸ್ಗೂ ಆಲ್ the best.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವಕೀಲ ದಿನ ವಕೀಲರ ದಿನಾಚರಣೆಯ ಅಂಗದ ಹಾರ್ದಿಕ ಶುಭಾಶಯಗಳು ಪ್ರತಿಯೊಬ್ಬರಿಗೂ.
ಹೋದ ವರ್ಷ ನಮ್ದು ಪೊಲೀಸ್ ಟೀಮಿಂದ ನಾವೊಂದು ಇಲ್ಲಿ ಪ್ರತಿನಿಧಿಸಿದ್ವಿ. ಈ ಸರಿ ಕಾರಣಾಂತರಗಳಿಂದ ಸಾಕಷ್ಟು ಬಂದೋಬಸ್ತ್ ಕರ್ತವ್ಯ ಇರೋದ್ರಿಂದ ನಮ್ಮ ಟೀಮ್ ಅನುಪಸ್ಥಿತಿ, ಇವತ್ತು ನಾವು ಆಡ್ತಾ ಇಲ್ಲ. ಆದ್ರೆ ನಾವು ನಿಮ್ಮೊಂದಿಗೆ ಸದಾ ಯಾವಾಗ್ಲೂ ಸಹಕಾರ ಕೊಟ್ಕೊಂಡಿರ್ತೀವಿ ಮುಂದಕ್ಕೂ ಅಂತ ಹೇಳ್ತಾ, ನನಗೆ ಈ ಸಂದರ್ಭದಲ್ಲಿ ಕರೆಸಿ ಈ ಒಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತಾ.
ನ್ಯಾಯಾಲಯದ ಸಿಬ್ಬಂದಿ ವರ್ಗದವರೇ ಮತ್ತು ನನ್ನ ನೆಚ್ಚಿನ ವಕೀಲ ಮಿತ್ರರೇ, ಈ ಕ್ರೀಡಾ ಚಟುವಟಿಕೆಗಳು ಯಾವಾಗಲೂ ಇರಬೇಕು, ಇವತ್ತೇ ಅಲ್ಲ. ಜೀವನದಲ್ಲಿ ಯಾವಾಗಲೂ ಅಳವಡಿಸ್ಕೊಂಡಿದ್ರೆ, ಒಂದು ವ್ಯಾಯಾಮ ಮಾಡ್ಕೊಂಡಿದ್ರೆ, ಒಂದು ಕ್ರೀಡಾ ಚಟುವಟಿಕೆ ಭಾಗವಹಿಸಿದ್ರೆ ಆರೋಗ್ಯ ಕಾಪಾಡ್ಕೊಂಡಿರ್ಬೋದು. ಅದೇ ಥರ ಈ ಸಿಬ್ಬಂದಿ ಮತ್ತು ವಕೀಲರ ಮಧ್ಯೆ ಒಂದು ಸೌಹಾರ್ದ ಸಂಬಂಧನೂ ಬೆಳೀತದೆ. ಇಬ್ಬರು ಜೊತೆಯಲ್ಲಿ ಆಡುವಾಗ ನಾವು ಏನೋ ಡಿಸ್ಪ್ಯೂಟ್ಸ್ ಇದ್ರೆ ಮೀಡಿಯೇಷನ್ ಸೆಂಟರ್ ಇಲ್ಲ ಇಲ್ಲಿ, ದಯವಿಟ್ಟು ಯಾವುದು ಡಿಸ್ಪ್ಯೂಟ್ಸ್ ಮಾಡ್ಕೋಬೇಡಿ, ಫ್ರೆಂಡ್ಲಿ ಆಗಾಡಿ, ಅಂಪೈರ್ ಡಿಸಿಷನ್ನ ಒಪ್ಕೊಳ್ಳಿ, ಆ ತಪ್ಪೋ ನೆಪ್ಪೋ ಆರ್ಗ್ಯುಮೆಂಟ್ಗೆ ಹೋಗಬೇಡಿ, ದಯವಿಟ್ಟು ಕ್ರೀಡಾ ಸ್ಫೂರ್ತಿಯಿಂದ ಆಡಿ ಅಂತ ನಾನು ಹೇಳ್ತಾ ನಿಮ್ಗೆಲ್ಲರಿಗೂ ಹಾರೈಸ್ತೀನಿ. ಇಬ್ಬರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.